ಯಾಕೆ ಎಲ್ಲೋದ್ರೆಲ್ಲ? ರಾತ್ರಿ ಇದರಲ್ಲಿ ಮಲ್ಕೊಂಡಿರೋದು ಇವರಿಬ್ರು. ಎಷ್ಟು ಚೆನ್ನಾಗಿತ್ತು. ಮಲೆನಾಡ್ ಸ್ಪೆಷಲ್ ಏನೇ ಇದು, ಬ್ಲ್ಯಾಕ್ ಕಾಫಿ ಕಾಣಿಸ್ತಾನೆ ಇಲ್ಲ, ಬ್ಲ್ಯಾಕ್ ಆಗಿದೆ.
ನಾನೇ ತಂದಿದ್ದೆ, ನನಗೆ ಕೊಡ್ದಾರೆ ಎಲ್ಲ.
ಏಯ್ ಸ್ವೀಟ್ ಏನ್ ಬಿಟ್ಬಿಟ್ಟು ಓಡ್.
ಜ್ಯೂಸ್ ಬೇಕಾ?
Hi, welcome back to my channel. ಇದು ನನ್ನ ತಂಗಿ ಊರು ಸಕಲೇಶ್ಪುರದ ಹತ್ರ ಸಂಬಗೂಡು ಅಂತ ಹೇಳಿ. ಅಲ್ಲಿ ಅವ್ರದ್ದು ಸುಗ್ಗಿ ಹಬ್ಬ ನಡೆಯುತ್ತೆ ವರ್ಷಕ್ಕೆ ಒಂದು ಸತಿ. ಅದಕ್ಕೆ ಅಂತ ಎಲ್ಲರೂ ಕೂಡ ಹೋಗ್ತೀವಿ. ಈ ಸತಿನೂ ಕೂಡ ಹಾಗೆ ಹೋಗಿದ್ವಿ. ಫ್ರೈಡೇ ಬಂದು ಅವ್ರದ್ದು ಸುಗ್ಗಿ ಹಬ್ಬ ಇರುತ್ತೆ. ಒಂದು 7 ಡೇಸು ಅವ್ರ ಮನೇಲಿ ಯಾವುದೇ ಥರ ನಾನ್ ವೆಜ್ ಆಗಲಿ ಏನೂ ಮಾಡೋಂಗಿಲ್ಲ.
ಬ್ರೇಕ್ ಇಲ್ವನೇ?
7th ಡೇಗೆ ಅವರಲ್ಲಿ ಪೂಜೆ ಮಾಡಿ ಅದಾದಮೇಲೆ ಎಡೆ ಎಲ್ಲ ಇಟ್ಟು ನಾನ್ ವೆಜ್ ಮಾಡ್ತಾರೆ.
ಹೋಗಿ ಯಾರಿಗಾರು ಗುದ್ಸಿ ಆಮೇಲೆ.
ಇವಾಗ ನಾವು ನಮ್ಮ ಆಶಾವ್ರ ಮನೆಗೆ ಹೇಗೆ ಹೋಗ್ತೀವಿ, ಅಲ್ಲೂ ಅದೇ ಥರ ಸೇಮ್ ಹೀಗೇನೆ ಅದೇ ಥರನೇ ಇಲ್ಲೂ ಅಷ್ಟೇ. ಇಲ್ಲಿ ಒಂದು ಮನೆ ಇದ್ದರೆ ತುಂಬ ದೂರದಲ್ಲಿ ಇನ್ನೊಂದು ಮನೆ, ಆ ಥರ. ಇವ್ರದ್ದು ಇಲ್ಲಿ ಒಂದು ಮನೆ ಬಿಟ್ಟು ಸುತ್ತಮುತ್ತ ಆ ಕಡೆ ಈ ಕಡೆ ಇರುತ್ತೆ, ಅಕ್ಕಪಕ್ಕ ಮನೆಗಳಿರೋದಿಲ್ಲ, ಮತ್ತು ಜಾಸ್ತಿ ಗಾಡಿಗಳು ಬರೋದಿಲ್ಲ. ತುಂಬ ಚೆನ್ನಾಗಿರುತ್ತೆ, ವೆದರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಎಲ್ಲರೂ ಕೂಡ ಹೋಗೋದ್ರಿಂದ ಆಲ್ಮೋಸ್ಟ್ ಯಾವಾಗಲೂ ಬಾಳೆದೆಲೆಯಲ್ಲೇ ಊಟ ಮಾಡೋದು ಅಲ್ಲಿ. ಎಲ್ಲರಿಗೂ ಕೂಡ ತಿಂಡಿ ಅಂತ ಪಲಾವ್ ರೆಡಿ ಮಾಡಿದ್ವಿ. ಪಲಾವ್ ಎಲ್ಲ ರೆಡಿ ಮಾಡಿ ಪಲಾವು ತಿಂಡಿ ತಿಂದ್ಕೊಂಡು ಅವರು ಕೂಡ ದೇವಸ್ಥಾನಕ್ಕೆ ಹೊರಡಬೇಕಾಗಿತ್ತು.
ಮೊಸರು ತರ್ತಾರೆ, ತರ್ತಾರೆ ಏನೋ ಗೊತ್ತಿಲ್ವಲ್ಲ.
ಯಾವತ್ತು ಕೆಲಸ ಮಾಡದೇ ಇದ್ದವರು ಈ ಥರ ಎಲ್ಲಾದರೂ ಹೋದಾಗ ಮಾತ್ರ ಮಾಡೋದು ಇವರಿಬ್ರು. ನೋಡಿ, ಆಲ್ರೆಡಿ ಹೋಗಿ ಮನೆ ಚಿಕನ್ ಎಲ್ಲ ತೊಗೊಂಬಂದು, ಇದು ಏನದು ಗಿಝರ್ಡ್ ಅಂತಾರಲ್ಲ, ಅದು ಲಿವರ್ ಮತ್ತು ಗಿಝರ್ಡ್ನ ಫ್ರೈ ಮಾಡಿಕೊಡಿ ಅಂತ ಹೇಳಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ಹೇಗೆ ಅಂತಂದರೆ ಪ್ರತಿಯೊಂದನ್ನು ಮಾಡಬೇಕು, ಫಿಶಿಂದ ಹಿಡಿದು ಫಿಶ್ಶು. ಮತ್ತು ಅಲ್ಲಿ ನಾರ್ಮಲಾಗಿ ಪೋರ್ಕ್ ಅಂತೂ ನಾರ್ಮಲಾಗಿ ಇದ್ದೇ ಇರುತ್ತೆ, ಅವರು ಯಾವಾಗಲೂ ಕೂಡ ಮಾಡ್ತಾರೆ. ಮತ್ತು ಅವ್ರಿಗೆ ಅದನ್ನೇ ಕೂಡ ಎಡೆ ಇಡಬೇಕಲ್ಲಿ, ಅದನ್ನೆಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ರು.
ಕರೆಕ್ಟು.
ಇದು ಬಂದು ಕಡುಬು, ಕುಟ್ಟಿ ಮಾಡುವಂಥ ಕಡುಬು.
ಭಾರಿ ತಣ್ಣಗಿದೆ. ಓ ನೋಡಿ ಹೆಂಗೆ ಕುಡ್ತಾವ್ರೆ. ನೀನು ತೆಗಿಯಲ್ಲ, ನೀನು ಯಾಕೆ ತೆಗಿಯನ?
ಎಲ್ಲಿಂದ ನೋಡಿ ನಿಮ್ ಹಿಂದೆ
ನೋಡಿ ನೋಡಿ ಇಲ್ಲಿ ನೋಡಿ ಇದ. ಏ
ಅಲ್ಲಿ ನಿಮ್ ಫ್ರೆಂಡು.
ಹ್ಞೂ ಹಬ್ಬ ಮೊದಲು ನೀವೇ ಇಸ್ಕೊಂಡು ಕೊಟ್ಟು ಅವ್ರು ಸುಸ್ತಾಗ್ಯದ ಪಾಪ. ಅಯ್ಯೋ ಹಾಂ ಕೊಡಿ ನೋಡಿ ನಾನು ಸ್ವಲ್ಪ ಹೊತ್ತು. ಏ ಕೊಡಿ ಕೊಡಿ, ಏನಾಗಲ್ಲ.
ತೆಗಿಯೋವರೆಗೂ ಕೊಡಿ, ಫೋಟೋ ತೆಗಿಸ್ತೇನೆ.
ಮೊದಲು ನಿಧಾನ, ನೀವು ಅವ್ರ ಥರ ಕೊಟ್ಟೋಗ್ಬಿಟ್ರೆ ಆ ಕಲ್ಲು ಹೊಡೆದು ಪಟ ಅಂತ ಆಮೇಲೆ.
ಗೊಂಕಿ ಗೊಂಕಿ ಸಾಕಂಗಲ್ಲ. ಹಂಗೆಲ್ಲ ಎರಡು ಕೈ ಹಿಡ್ಕೊಂತೀನಿ.
ಆಡ್ತೈತೆ, ಆಟ ಆಡ್ಬಿಡಿ.
ಈಗ ಮುಗ್ದೋಗಿ ಮದಿಗೆ. ಬವಿನ ಕಲ್ತೈತಲ್ಲ.
ಅಲ್ಲಿ ಕುಟ್ಟಿರನ್ನ ತಂದು ಬೇಯಿಸಿ ಹಬೆಯಲ್ಲಿ ಇವಾಗ ನೋಡಿ ಹೆಂಗೆ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತ. ಇದಂತೂ ಮಾಡೋದಕ್ಕೆ ತುಂಬ ಪ್ರೋಸೆಸ್ ಹಿಡಿಯುತ್ತೆ, ಮತ್ತು ಪುಟ್ ಪುಟ್ಟದಾಗಿ ಮಾಡೋದ್ರಿಂದ ತುಂಬ ಜನ ಇದ್ದರೆ ಬೇಗ ಆಗೋಗುತ್ತೆ. ಇಲ್ಲಾಂದರೆ ಇದು ಚೆನ್ನಾಗಿ ಈ ಥರ ಮೆದೀತಿದ್ದಾರಲ್ಲ ಹಾಗೆ ಮಿದ್ದು ಮಾಡಬೇಕಾಗಿದೆ ಇದನ್ನು. ಇವಾಗ ಇದನ್ನೆಲ್ಲ ಮಾಡಿ ಅವ್ರು ಇದರಿಂದ ದೇವಸ್ಥಾನಕ್ಕೆ ಹೊರಡಬೇಕಾಗಿದೆ. ಆ್ಯಕ್ಚುಲಿ ಏನೂ ಟೇಸ್ಟ್ ಮಾಡೋಂಗಿಲ್ಲ, ಫಸ್ಟೆಲ್ಲ ಮಾಡಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಮಾಡಬೇಕು. ಆಮೇಲೆ ಎಡೆ ಇಟ್ಟು ಆಮೇಲೆ ಎಲ್ಲರಿಗೂ ಊಟ ಕೊಡಬೇಕು. ಅಲ್ಲಿ ತನಕ ಇವರು ಯಾವುದೇ ಥರ ಟೇಸ್ಟ್ ಮಾಡೋ ಹಾಗಿಲ್ಲ.
ಏನ್ ಕಡುಬಿದು? ಕುಟ್ಟ ಕಡುಬು,
ಬೇಗ ಮಾಡಿಟ್ಟರೆ ಬಂದವ್ರಿಗೆಲ್ಲರಿಗೂ ಕೂಡ ಊಟ ಕೊಡ್ಬೋದು ಅಂತ ಹೇಳಿ ಬೇಗ ಮಾಡ್ತಾರೆ.
ಕುಟ್ಟಿದ ಕಡುಬು ಮಾಡ್ತಾ ಇದ್ದಾರೆ. ಸ್ಪೆಷಲಿಸ್ಟು ಭವ್ಯಕ್ಕ ಮತ್ತೆ ಭವಿನು.
ಚೆನ್ನಾಗಿ ಮಿದ್ದು ಮಾಡಬೇಕು.
ಎಷ್ಟು ಕಷ್ಟಪಟ್ಟು ಮಾಡ್ಬೇಕು ನೋಡಿ.
ಸಾಕ್ಷಿ
ರೀಲ್ಸ್ ಶೂಟಿಂಗಿಗೆ ತಯಾರಾಗ್ತಾ ಇದ್ದಾರೆ ಇವರು.
ರೇಣುಕ
ಅಮ್ಮು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಮ್ಮು,
ಏನವ
ಪ್ರೊಡ್ಯೂಸರ್ ಮತ್ತೆ ಡೈರೆಕ್ಟರ್ ಅಮ್ಮು.
ಏನವ
ಅಮ್ಮು ಪ್ರೊಡ್ಯೂಸರ್ ಮತ್ತೆ ಡೈರೆಕ್ಟರ್ ನೀನೇ ಅಲ್ಲ? ಪ್ರೊಡ್ಯೂಸರ್ ಅಂಡ್ ಡೈರೆಕ್ಟರ್ ನೀನೇ ರೀಲ್ಸಿಗೆ.
ಏನು ಕಾಣ್ತಾ ಇಲ್ಲ. ಫೋನು
ಅಲ್ಲಿ ಹತ್ರ ಹೋಗಿ ಮಾಡು, ಇಲ್ಲಿಂದ ಅಲ್ಲ.
ಏನು
ಟೀ ಅಲ್ಲ ಐತಡಿ, ಸಾನು ಅಕ್ಕ ಕೊಡು.
ಇದು 15 ದಿನ ಇಟ್ಟು ತಿಂದ್ರೂ ಏನಾಗತ್ತೆ ಕೊಡು.
ಅಲ್ಲಿ ಹೋಗಿ ತಾತ ಕೊಡುತ್ತೆ. ಅಯ್ಯೋ, ಕೆಳಗ್ ಬೀಳಿಸ್ತಿದ್ಯಾ ಸ್ವೀಟಿ ನೀನ್ ಆಗ್ಲಿಂದ.
ಕಟ್ ಮಾಡಿ ಕಟ್ ಮಾಡಿ ಅಂತ ಎಣ್ಣೆಗೆ ಹಾಕೋದು.
ಹೋಗ್ ತಾತ ನೀರ್ ಕೊಡುತ್ತೆ.
ಎಣ್ಣೆಗೆ ಹಾಕಿ ಒಗ್ಗರಣೆ ಮಾಡಿ ಮಾಡಿ.
ಹಾ, ಅದ್ ಚೆನ್ನಾಗಿರುತ್ತೆ.
ಎಲ್ಲ ರೆಡಿ ಮಾಡಿಟ್ಟು ಇದು ಬಂದು ದೇವಸ್ಥಾನ, ಅಲ್ಲಿಗೆ ಹೋಗೋದು. ಮಳೆ ಬೇರೆ ತುಂಬ ಮಳೆ ಇದ್ದಿದ್ದರಿಂದ ಬೇಗ ಬೇಗ ಎಲ್ಲ ಕೆಂಡ ಇದ್ದಿದ್ದೆಲ್ಲ ಮುಗಿಸಿದ್ದಾರೆ. ಬರೀ ದೇವ್ರಿಗೆ ಮಾತ್ರ ಕೆಂಡ ಮಾಡಿದ್ದಾರೆ. ನಾನು ಹೋಗಲಿಲ್ಲ ಇಲ್ಲಿಗೆ, ನನಗೆ ಸಾನುಗೆ ಹುಷಾರಿಲ್ಲ, ಜ್ವರ ಇತ್ತು ಅಂತ ಹೇಳಿ ನಾನು ಅವಳು ಮತ್ತು ನಮ್ಮ ಅಪ್ಪಾಜಿ ಮೂರು ಜನನೂ ಮನೇಲೇ ಇದ್ವಿ.
ಜೋರಾಗಿ ಮಾಡಿ, ಜೋರಾಗಿ.
ಅವರೆಲ್ಲ ಏನೋ ದೇವಸ್ಥಾನದಿಂದ ಹೊರಟ್ವಿ ಅಂತ ಫೋನ್ ಮಾಡಿದ್ರು. ಹಾಗಾಗಿ ಸ್ವಲ್ಪ ಟೀ ಇಟ್ಬಿಡೋಣ, ಬರೋ ಅಷ್ಟೊತ್ತಿಗೆ ಬೇರೆ ಮಳೆ ಇತ್ತಲ್ಲ ಅಂತ ಹೇಳಿ ರೆಡಿ ಮಾಡೋಣ ಅಂತ ಬಂದೆ. ನೋಡಿ, ಇದು ಕಡಲೆ ಅಲ್ಲಿ ಸಿಗುತ್ತೆ. ಅವರು ಅದನ್ನು ಚೆನ್ನಾಗಿ ಒಂದು 3 ದಿನ ನೀರು ಚೇಂಜ್ ಮಾಡಿ ಚೆನ್ನಾಗಿ ನೆನೆಸಿ ಅದನ್ನು ಇಟ್ಟಿರ್ತಾರೆ ಮಾಡೋದಕ್ಕೆ ಅಂತ ಹೇಳಿ. ಇಲ್ಲಿ ಟೀನೂ ಕೂಡ ಮಾಡೋದಕ್ಕೆ ಇಟ್ಟಿದ್ದೀನಿ.
ಏನ್ ಸಾನು?
ಅಲ್ಲಿ ನಮ್ಮ ಸಾನು ಕೂಡ ಸ್ವಲ್ಪ ಅವಳಿಗೂ ಫೀವರೆಲ್ಲ ಕಡಿಮೆ ಆಗಿತ್ತು. ಹಾಗಾಗಿ ಸ್ವಲ್ಪ ಮಳೆ ನಿಂತಿದ್ದರಿಂದ ಸೈಕಲ್ ಓಡಿಸ್ತಾ ಇದ್ದೀನಿ ಅಮ್ಮ, ನೋಡಿ ನೋಡಿ ಹೆಂಗೆ ಓಡಿಸ್ತೀನಿ ಅಂತ ತೋರ್ಸೋದಕ್ಕೆ ಅಂತ ಕರೆದಿದ್ಲು.
ಮತ್ತು ಇಲ್ಲಿ ಮಳೆ ಬಂದು ಹೋದ್ಮೇಲೆ ವೆದರ್ ತುಂಬ ಚೆನ್ನಾಗಿರುತ್ತೆ. ಅಲ್ಲಿರೋಕ್ಕೂ ಅಷ್ಟೇ ಅಷ್ಟು ಕೂಲಾಗಿರುತ್ತೆ. ನಮಗೆ ಎಷ್ಟೇ ಬಿಸಿಲಿದ್ರೂ ಕೂಡ ಅಷ್ಟು ಸೆಕೆ ಅನಿಸಲ್ಲ. ಅಲ್ಲಿ ನೆಲಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಆಲ್ಮೋಸ್ಟ್ ತುಂಬ ಜನ ಇದ್ದಾಗ ಹೋದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಬಂದು ಈ ವ್ಲಾಗು.